ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಸ್ನೇಹಿತರೆ, ಆ್ಯಸ್ ಯೂಶುವಲ್ ಇವತ್ತು ಸೋಮವಾರ, ಸೋಮವಾರ ಹಬ್ಬದ ಶುಭಾಶಯಗಳು. ನಿನ್ನೆ ಬಿಲೇಟೆಡ್ ಆಗಿ ಭಾನುವಾರ, ಭಾನುವಾರ ಹಬ್ಬದ ಬಾಡೂಟ ಹಬ್ಬದ ಶುಭಾಶಯಗಳು. ಸೊ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ. ಎಂದಿನಂತೆ ಯ- ಪ್ರತಿ ಬಾರಿಯೂ ನಿಮ್ಮ ಮುಂದೆ ಹಾಜರಾಗ್ತಾ ಇರ್ತೀನಿ. As usual it's yours Karthik. So ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯ ಈಗ ಅಲ್ಲ, ಅವರು ವೈಯಕ್ತಿಕ ಭ್ರಷ್ಟಾಚಾರಿ, ಈಗ ಸರ್ಕಾರದ ಭ್ರಷ್ಟಾಚಾರಿಯಾಗಿ ಕನ್ವರ್ಟ್ ಆಗಿದ್ದಾರೆ. ಸಿದ್ದರಾಮಯ್ಯ will become ಭ್ರಷ್ಟಾಚಾರದ ರಾಮಯ್ಯ. ನಾನು ಹೇಳೋದು ಸ್ನೇಹಿತರೆ, ಭ್ರಷ್ಟಾಚಾರ ಇವರಲ್ಲ, ಎಲ್ಲ ಸರ್ಕಾರದಲ್ಲೂ ಇರುತ್ತೆ. ಅದಕ್ಕೆ ಮೂಲ ಹೊಣೆ ನಮ್ಮ ಸಮಾಜ, ನಾವೇ. ಆಯಿತು, ಒಪ್ಕೊಳ್ಳೋಣ. ನನ್ನ ನಾನು ಹೇಳೋದೇನೆಂದರೆ, ಅಟ್ಲೀಸ್ಟು ಒಂದು ಮೂವತ್ತು ಪರ್ಸೆಂಟು ಅವ್ರಿಗೆ ಬೇಕಾದವ್ರಿಗೆ ಕೊಟ್ಕೊಂಡು ಎಪ್ಪತ್ತು ಪರ್ಸೆಂಟಾರು ಆಗಬೇಕಲ್ವಾ? ಒಬ್ಬ ಎಮ್ ಎಲ್ ಎಗೆನೆ ಗಮನಕ್ಕೆ ಬರದೆ ಮಾಡಿದ್ದಾರೆ ಅಂದರೆ ಇದು ಎಂಥ ಸರ್ಕಾರನ್ರಿ ಇದು? So I congratulate Patil. But ಅವ್ರ ಮೇಲೆ ಏನೇನೋ ಹೇಳಿದ್ದಾರೆ ಸುಭಾಷ್ ಗುತ್ತಾದಾರ್, ನಮಗೆ ಗೊತ್ತಿಲ್ಲ ಅದು. ಬಟ್ ಒನ್ಸ್ ಅಗೈನ್ ನಾನು ಇವತ್ತು ಹೇಳ್ತಾ ಇರೋದು ಇಷ್ಟೇ. ಸೊ ಈ ಮಟ್ಟಕ್ಕೆ ಭ್ರಷ್ಟಾಚಾರ, ಈ ಮಟ್ಟಕ್ಕೆ ನಾನು ಇದು ಮಾಡಿದ್ದೀನಿ, ಈ ಮಟ್ಟಕ್ಕೆ ನಾನು ಅಫೀಸ್ಮೆಂಟು ಅಂತ ಹೇಳೋ ಅಂಥ ಸಿದ್ದರಾಮಯ್ಯನವರು, ನೀವು ಹದಿನೈದು ಪರ್ಸೆಂಟು ಕೊಡ್ತೀರಾ ಮುಸಲ್ಮಾನರಿಗೆ, ಅದರಲ್ಲಿ ಇನ್ನೆಷ್ಟು ಭ್ರಷ್ಟಾಚಾರ ಮಾಡ್ತೀರೋ? ಮುಸ್ಲಿಂ ಹೆಸರು ತೋರಿಸ್ಬಿಟ್ಟು ಮತ್ತೆ ನೀವು ಅದರಲ್ಲೂ ಭ್ರಷ್ಟಾಚಾರ ಮಾಡ್ತೀರಾ ಅನಿಸುತ್ತೆ. ಸಿ ಡಿ ಶಿವ, ನೀವು ಆ, ಯಾರೋ ಭ್ರಷ್ಟಾಚಾರದ ಆ, ಪ್ರತೀಕ ಅಂತಲೇ ಹೇಳ್ಬೋದು. ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಏನು ಪಾಠ ಕಲಿಬೋದು ನಾವು ಮುಂದೆ? ಎರಡು ಸಾವಿರದ ಇಪ್ಪತ್ತ್ಮೂರು ಸರ್ಕಾರದಲ್ಲಿ ಹಿಂಗೆ ಬಂದಿತ್ತು ಒಂದು ಸರ್ಕಾರ ಅಂತ ಅಂದರೆ ಭ್ರಷ್ಟಾಚಾರದ ಪ್ರತೀಕ ಅಂತ ಒಂದು ಮಾಡ್ಬೋದು ಒಂದು. ಎರಡನೇದು ನಾನೇನು ಹೇಳಪ್ಪ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ನೇಹಿತರೆ, ಅಟ್ಲೀಸ್ಟ್ ಇವಾಗಲಾರು ಯೋಚನೆ ಮಾಡಿರಿ. ನಾನು ಬೇರೆಯವ್ರದ್ದು ನಮಗೆ ಮತ ಬೇಡವೇ ಬೇಡ, ಯಾಕೆಂದರೆ ಅವರು ಪ್ರೀತಿಯಿಂದ ಹಾಕಿದ್ರೆ ಓಕೆ. ನಾನು ನೈಂಟಿ ಪರ್ಸೆಂಟ್ ನಿಜವಾದಂಥ ಒಕ್ಕಲಿಗರಿದ್ದೀರಲ್ಲ, ಈಗಲಾದ್ರೂ ಒಂದು ಬಾರಿ ಯೋಚನೆ ಮಾಡಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. ನಾನು ಬಿ ಜೆ ಪಿ ಕಾರ್ಯಕರ್ತರಿಗಾಗಲಿ, ನಮ್ಮವ್ರು ನಮ್ಮವ್ರು ಬಿಡಿ, ನಾವು ಪಕ್ಕಾ ಮಾಡೇ ಮಾಡ್ತೀವಿ. ನೀವು ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಜೋಡಿಸಿ ಮನವಿ ಮಾಡ್ತೀವಿ, ಇಂಥ ಭ್ರಷ್ಟಾತೀತ ಭ್ರಷ್ಟನ್ನ ಒದ್ದೋಡಿಸಿ. ನಾವು ಹೆಂಗೆ ಚಾಮುಂಡೇಶ್ವರಿಲಿ ಭ್ರಷ್ಟಾತೀತ ಭ್ರಷ್ಟನ್ನ ಒದ್ದೋಡ್ಸಿದ್ವಿ, ಅವನಿಗೆ ಇವತ್ತು ನೆಲೆ ಕಂಡ್ಕೊಳಕ್ಕಾಗಿಲ್ಲ. ಇನ್ನೊಂದು ಮಜಾ ಹೇಳ್ತೀನಿ ಕೇಳಿ. ಅವನ್ನ ಮೀಟ್ ಮಾಡೋಕ್ಕೋದ್ರೆ ಚಾಮುಂಡೇಶ್ವರಿ ಅವನ ಅಂದರೆ ತಾತ್ಸಾರ ಅಂತೆ. Because ಅವನಿಗೆ ಅಂಥ ಅವಮಾನ ಕೊಟ್ಟಿದ್ದೀವಿ ಒಕ್ಕಲಿಗರಿಂದ. ಅವ್ನಿಗೆ ಭಾಳ ಅವಮಾನ, ಅವ್ನಿಗೆ ಅವಮಾನಗಳೇ ಇನ್ನು ಮುಂದೆ ಅಂತ ನಾನು ಹಳೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಈಗಲೂ ಅಷ್ಟೇ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಇಂಥ ಭ್ರಷ್ಟಾಚಾರದ ಪ್ರತೀಕ ಎರಡು ಸಾವಿರದ ಇಪ್ಪತ್ತ್ಮೂರು, ಭ್ರಷ್ಟಾಚಾರದ ಪರಮಾವಧಿ ಎರಡು ಸಾವಿರದ ಇಪ್ಪತ್ತ್ಮೂರು, ಸಿದ್ದರಾಮಯ್ಯ ಅಲಿಯಾಸ್ ಭ್ರಷ್ಟಾಚಾರದ ರಾಮಯ್ಯನ ಸರ್ಕಾರ ಇಲ್ಲಿಗೆ ಇತಿಶ್ರೀ ಆಡಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಆ್ಯಸ್ ಯೂಶುವಲ್ ಸೋಮವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಶಿವನ ವಾರ, ಶಿವ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಸೈನಿಂಗ್ ಆಫ್. ನಮಸ್ಕಾರ.